ನಮಸ್ಕಾರ, ಬನ್ನಿ ಕೂತ್ಕೊಳ್ಳಿ. ಹಾಂ, ಹೇಳಿ, ಏನಾಗಿದೆ?
ನನಗೆ ಬೆಳಗ್ಗೆಯಿಂದ ತುಂಬ ತಲೆ ಸುತ್ತು ಮತ್ತು ಜಾಸ್ತಿ ಬೆವರು ಬರ್ತಾ ಇದೆ ಡಾಕ್ಟ್ರೆ.
ಹೌದಾ, ಸರಿ. ಲಾಸ್ಟ್ ಟೈಮ್ ಕೊಟ್ಟಿದ್ದ ಟ್ಯಾಬ್ಲೆಟ್ಸ್ ಎಲ್ಲ ಕರೆಕ್ಟ್ ಟೈಮಿಗೆ ತೊಗೊತಿದ್ದೀರಲ್ಲ?
ಹಾಂ ಸರ್, ತಗೊಂಡಿದ್ದೀನಿ.
ಹೌದಾ, ಹಾಗಾದರೆ ಇವತ್ತೇನೇನು ಟ್ಯಾಬ್ಲೆಟ್ಸ್ ತೊಗೊಂಡ್ರಿ?
ಅದು ನಿನ್ನೆ ನೈಟು ಟ್ಯಾಬ್ಲೆಟ್ ತೊಗೊಂಡಿರಲಿಲ್ಲ ಡಾಕ್ಟ್ರ್, ಅದಕ್ಕೆ ಇವತ್ತು ಬೆಳಿಗ್ಗೆ ರಾತ್ರಿದು ಮತ್ತು ಬೆಳಿಗ್ಗೆದು ಸೇರಿಸಿ ಎರಡು ಮಾತ್ರೆ ಒಟ್ಟಿಗೆ ತೊಗೊಂಡಿರೋದು ಬೆಳಿಗ್ಗೆ.
ನೋಡಿ, ನೀವು ರಾತ್ರಿದು ಬೆಳಗ್ಗೆ ತೊಗೋಬಾರ್ದು. ಯಾಕಂದರೆ ನಿಮ್ಮದು ಶುಗರ್ ಇರೋದ್ರಿಂದ ಬ್ಲಡ್ ಗ್ಲೂಕೋಸ್ ಲೆವೆಲ್ಲು ಬಾಡಿಯಲ್ಲಿ ಕಡಿಮೆ ಆಗಿಬಿಡುತ್ತೆ. ಈಗ ಒಂದು ಟ್ಯಾಬ್ಲೆಟ್ ಕೆಲಸ ಮಾಡೋದನ್ನ ಎರಡು ಟ್ಯಾಬ್ಲೆಟ್ ತೊಗೊಂಡಾಗ ಅದು ಜಾಸ್ತಿ ಕೆಲಸ ಮಾಡಿದಾಗ ಫುಲ್ ಬ್ಲಡ್ ಗ್ಲೂಕೋಸ್ ಲೆವೆಲ್ ಎಲ್ಲ ಕಡಿಮೆ ಆಗೋಕ್ಕಾಗತ್ತೆ. ಅದೇ ರೀಸನಿಂದ ನಿಮಗೆ ತಲೆ ಸುತ್ತೋದು ಮತ್ತು ಸ್ವೆಟ್ ಬರೋದು ಅದೆಲ್ಲ ಆಗ್ತಾಯಿದೆ. ಇವಾಗ ಆ ರೀತಿ ಏನು ತೊಗೊಳಕ್ಕೆ ಹೋಗಬೇಡಿ. ನಾವೇನೇನು ಪ್ರಿಸ್ಕ್ರೈಬ್ ಮಾಡಿರ್ತೀವಿ ಅಷ್ಟಷ್ಟೇ ತೊಗೊಳ್ಳಿ, ಕರೆಕ್ಟ್ ಟೈಮಿಗೆ ತೊಗೊಳ್ಳಿ. ಅದೇನಾದರೂ ಮಿಸ್ ಆದರೆ ಅದನ್ನು ಬಿಟ್ಬಿಡಿ, ಅದನ್ನು ನೆಕ್ಸ್ಟು ಆ್ಯಡ್ ಮಾಡಿಕೊಂಡು ತೊಗೊಳಕ್ ಹೋಗಬೇಡಿ. ಎಲ್ಲ ಒಂದೊಂದೇ ತೊಗೊಳ್ಳಿ, ಎಷ್ಟೆಷ್ಟು ಹೇಳಿರ್ತಾರೆ ಅಷ್ಟಷ್ಟೇ ತೊಗೊಳ್ಳಿ.
ಆಯ್ತು ಡಾಕ್ಟರ್, thank you.
So ಈ ಕೇಸಲ್ಲಿ ಅವ್ರು ಮಾತ್ರೆ ಮಿಸ್ ಮಾಡಿಬಿಟ್ರು ಅಂತ ಎರಡು ಒಟ್ಟಿಗೆ ತೊಗೊಂಡ್ಬಿಟ್ಟಿದ್ದಾರೆ ಅಲ್ವಾ? ಆ ಥರ ಮಾಡಬಾರ್ದು. ಡಾಕ್ಟರ್ಸು ಯಾವುದೋ ಒಂದು ಕಾರಣಕ್ಕೆ ಹೇಳ್ತಾರೆ, ಮಾತ್ರೆನ ಯಾವಾಗ ತಗೋಬೇಕು, ಊಟಕ್ಕೆ ಮುಂಚೆನಾ ಊಟ ಆದ್ಮೇಲ ಅಂತ ಹೇಳ್ ಹೇಳಿದ್ದಾರೆ ಅಂದರೆ ನೀವು ಹಾಗೆ ಫಾಲೋ ಮಾಡಬೇಕು. ಯೂಶಲಿ ಕೋಲ್ಡ್ ಮಾತ್ರೆಗಳು ನಿದ್ದೆ ಬರ್ಸುತ್ತೆ. ಅದಕ್ಕೆ ಡಾಕ್ಟರ್ಸ್ ಏನು ಹೇಳ್ತಾರೆ, ರಾತ್ರಿ ಊಟ ಆದಮೇಲೆ ತೊಗೊಂಡು ಮಲ್ಕೊಳ್ಳಿ. ನೀವು ಅದನ್ನು ರಾತ್ರಿ ತೊಗೊಂಡಿಲ್ಲ ಅಂದ್ಬಿಟ್ಟು ಬೆಳಗ್ಗೆ ತೊಗೊಂಡ್ರೆ ಕ್ಲಾಸಲ್ಲಿ ನಿದ್ದೆ ಬರುತ್ತೆ, ಆಯಿತಾ? ಮತ್ತು ಆ್ಯಂಟಿಬಯೋಟಿಕ್ಸ್ನು ಕೂಡ ಊಟ ಆದಮೇಲೆ ತಗೋಬೇಕು, ಇಲ್ಲ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಅದಕ್ಕೇ ಅವರು ಯಾವ ಟೈಮಲ್ಲಿ ಏನು ತಗೋಬೇಕು, ಊಟ ಆದಮೇಲೆ ಮುಂಚೆ, ಅದನ್ನೆಲ್ಲ ಫಾಲೋ ಮಾಡಿದರೆ ಒಳ್ಳೆಯದು.